ಮುಖ ಮಾನ್ಯ ಮಂತ್ರಿಗಳ ಮಹೋದಯರ ಮನೆ ಬಾಗಿಲಿಗೂ ಹೋಗಿ ನಾವು ಮನವಿಯನ್ನ ಸಲ್ಲಿಸಿದ್ದೀವಿ. ಆದರೂ ಸಹ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ. ಈ ರಾಜ್ಯದಲ್ಲಿ ಗೋವಿಂದ ಗೌಡ್ರಂತ ಅದ್ಭುತ ಒಬ್ಬ ಶಿಕ್ಷಣ ಮಂತ್ರಿ ಇದ್ರು. ಮೋಸ್ಟ್ಲಿ ಮಧು ಬಂಗಾರಪ್ಪ ಸಾಹೇಬರು ಈ ಒಂದು ನೈಜ ಶಿಕ್ಷಕರ ಸಮಸ್ಯೆಯನ್ನ ಬಗೆಹರಿಸಿ ಮತ್ತೊಬ್ಬ ಗೋವಿಂದ ಗೌಡ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮಹಾಮಾನವತಾವಾದಿಗಳಿದ್ದಾರೆ. ದಯವಿಟ್ಟು ಶಿಕ್ಷಕರನ್ನ ಪಾಠ ಮಾಡಕ್ ಬಿಡಿ. ನಾವೇನು ಆರ್ಥಿಕವಾದಂತ ಸೌಲಭ್ಯ ದೊಡ್ಡ ಮಟ್ಟದಲ್ಲಿ ಕೇಳ್ತಾ ಇಲ್ಲ, ಸ್ವಾಭಿಮಾನವನ್ನ ಕೇಳ್ತಾ ಇದ್ದೀವಿ. ನಮ್ಮ ಜೊತೆ ನಮ್ಗಿಂತ ಈಗ ಬಂದಿರುವಂತಹ ಜೂನಿಯರ್ಗಳು ಏನು ನಮ್ಮ ಮೇಲೆ ಬಂದು ಕುಳಿತುಕೊಳ್ಳುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ದಯವಿಟ್ಟು ಬೇಡ, ನಮ್ಮ ಸ್ವಾಭಿಮಾನವನ್ನ ಉಳಿಸಿ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಿ. ಆರ್ಥಿಕ ಸೌಲಭ್ಯಕ್ಕಿಂತ ಮನುಷ್ಯನಿಗೆ ಸ್ವಾಭಿಮಾನ ಮುಖ್ಯ. ಸ್ವಾಭಿಮಾನದ ಪಾಠ ಮಾಡುವ ಶಿಕ್ಷಕರಿಗೆ ಸ್ವಾಭಿಮಾನವನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ ಸಾಹೇಬ್ರೆ.
ಇನ್ ಕೇಸ್ ಸರ್ಕಾರ ನಾಳೆ ಏನಾದರೂ ನಿಮ್ಮ ಬೇಡಿಕೆಗೆ ತಕ್ಕಂತೆ ಪೂರಕವಾಗಿ ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ?
ನಾವು ನಮ್ಮ ಸಂಘಟನೆ ಅತ್ಯಂತ ಬಲಿಷ್ಠವಾಗಿದೆ. ಮಾನ್ಯ ನಾಗೇಶ್ ಅಣ್ಣನವರ ನೇತೃತ್ವದಲ್ಲಿ, ಚಂದ್ರು ಪ್ರಧಾನ ಕಾರ್ಯದರ್ಶಿ ಚಂದ್ರು ಅವರ ನೇತೃತ್ವದಲ್ಲಿ ಅತ್ಯಂತ ಬಲಿಷ್ಠವಾಗಿದೆ. ಇವತ್ತು ಒಂದೇ ಅವರು ಕರೆ ಕೊಟ್ಟರೆ, ಯಾಕಂದ್ರೆ ಸಾಕಷ್ಟು ಬಾರಿ ಸರ್ಕಾರವನ್ನ ಬೇಡಿಕೊಂಡಾಗ ಮನೆ ಮನವಿ ಕೊಟ್ಟರು ಯಾವಾಗ ಸ್ಪಂದಿಸ್ಲಿಲ್ವೋ, ಶಿಕ್ಷಕರ ಒತ್ತಡಕ್ಕೆ ಕರೆ ಕೊಟ್ಟರೆ ಲಕ್ಷಾೋಪ ಲಕ್ಷ ಆದಿಯಲ್ಲಿ ಮೊದಲು ಯಾವುದೇ ಆದಾಯಗಳಿಲ್ಲದ ಸಂಬಳವನ್ನ ನೋಡಿ ಬದುಕುವಂತ ಏಕೈಕ ಇಲಾಖೆ ಅಂತ ಹೇಳಿದ್ರೆ ನಮ್ಮ ಇಲಾಖೆ. ಇಷ್ಟು ಸಾವಿರಾರು ಬಸ್ಸುಗಳಲ್ಲಿ ಆಗಮಿಸಿ ಈ ಹೋರಾಟಕ್ಕೆ ಇಳಿತಾ ಇದ್ದಾರೆ ಅಂದ್ರೆ ಅದರ ತೀವ್ರತೆಯನ್ನು ಅರ್ಥ ಮಾಡ್ಕೋಬೇಕು ಘನ ಸರ್ಕಾರ. ಮುಂದಿನ ಹಂತದಲ್ಲಿ ರಾಜ್ಯ ಸರ್ಕಾರ ಬೇರೆ ಬೇರೆ ತೀರ್ಮಾನವನ್ನ ನಾಗೇಶಣ್ಣ ನೇತೃತ್ವದಲ್ಲಿ ತಗೊಂಡಿದ್ದೀವಿ. ಅವು ಯಾವ ಕಾರ್ಯರೂಪಕ್ಕೆ ಬರದನೆ ನಾಳೆ ಸುಸೂತ್ರವಾಗಿ ಬಗೆಹರಿಸಿ ಕೊಟ್ರೆ ಈ ರಾಜ್ಯದ ಶೈಕ್ಷಣಿಕ ವ್ಯವಸ್ಥೆಗೆ ಮತ್ತು ಇಡೀ ಒಂದು ಸಮಾಜದ ವ್ಯವಸ್ಥೆಗೆ ಒಳ್ಳೇದಾಗ್ತದೆ ಅನ್ನೋದು ನಮ್ಮ ಭಾವನೆ ಸರ್.